Welcome to tasty channel. ಇವತ್ತಿನ ರೆಸಿಪಿ ಹೇರ್ ಫಾಲ್ಗೆ ಮನೆಮದ್ದು. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ನೆನೆಸಿಟ್ಕೊಂಡಿರೋ ಮೆಂತ್ಯ, ಅಗಸೆ ಬೀಜ, ಟೀ ಪುಡಿ, ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ನೀರಿಟ್ಟು ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ನಂತರ ಒಂದು ಸ್ಪೂನ್ ಅಗಸೆ ಬೀಜ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಟೀ ಪುಡಿ ಹಾಕ್ಕೊತಾ ಇದ್ದೀನಿ. ನೆನೆಸಿ ಇಟ್ಕೊಂಡಿರೋಂಥ ಮೆಂತ್ಯನ ಹಾಕ್ತಾಯಿದ್ದೀನಿ. ಈಗ ಇವನ್ನ ಮೂರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ನಂತರ ಒಂದು ಪಾಟಲ್ಲಿ ಬರೀ ಮಣ್ಣು ನೀರಲ್ಲೇ ಬೆಳೆಯುತ್ತೆ ಅಲೋವೆರಾ, ಅರ್ಧ ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ಒಂದು ಈರುಳ್ಳಿನ ಈ ರೀತಿ ತುರಿದಿಟ್ಕೊತಾ ಇದ್ದೀನಿ ರಸ ತಕ್ಕೊಳ್ಳೋದಕ್ಕೆ. ಈರುಳ್ಳಿ ರಸ ಒಂದು ಜಾಲದ್ರಕ್ಕೆ ಹಾಕ್ಬಿಟ್ಟು ಈ ರೀತಿ ಈರುಳ್ಳಿ ರಸನ ತಕ್ಕೊತಾ ಇದ್ದೀನಿ. ನಂತರ ಅಲೋವೆರಾನ ಮೇಲ್ಗಡೆ ಈ ಥರ ಸಿಪ್ಪೆ ತೆಗೆದು ಒಂದು ಫೋರ್ಕ್ ಸಹಾಯದಿಂದ ಅದ್ರ ಜೆಲ್ನೆಲ್ಲ ತಕ್ಕೊತಾ ಇದ್ದೀನಿ. ಯಾರು ನನ್ನ ಚಾನೆಲ್ ನೋಡ್ತಾ ಇದ್ದೀರೋ ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನಂತರ ಈ ಕುದೀತಾ ಇರೋದನ್ನು ಕೂಡ ಈಗ ಒಂದು ಇದ್ರ ಸಹಾಯದಿಂದ, ಜಾಲರ ಸಹಾಯದಿಂದ ಶೋಧಿಸ್ಕೊತಾ ಇದ್ದೀನಿ. ಇದು ಈಗ ಹಾರ್ಕೊಬೇಕು. ಹಾರ್ಕೊಂಡ ನಂತರ ಅಲೋವೆರಾ ಜೆಲ್ಲು ಮತ್ತು ಈರುಳ್ಳಿ ರಸಕ್ಕೆ ಈ ಥರ ಚೆನ್ನಾಗಿ ಹಾಕಿ ಶೋಧಿಸ್ಕೊಂಡಿರೋ ಅಂಥದ್ದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಾಟನ್ ಹತ್ತಿ ಸಹಾಯದಿಂದ ತಲೆಗೆ ಬಗೆ ಮಾಡಿ ಹಚ್ಕೋಬೇಕು. ಅಲೋವೆರಾ ಸಿಪ್ಪೆನ ಈ ರೀತಿ ಕೈಕಾಲಿಗೆ ಚೆನ್ನಾಗಿ ಉಜ್ಕೊಬೋದು. ಈ ರೀತಿ.